Kannada ಚಿತ್ರರಂಗ ಕಂಡ ಖ್ಯಾತ ನಟ Dwarakish ಅವರು ಇವತ್ತು ನಮ್ಮನ್ನ ಅಗಲಿರುವಂಥದ್ದು. ಈ ಒಂದು ಅಗಲಿಕೆ ನೋವು ರಾಜ್ಯಕ್ಕೆ ಬರಸಿಡಿಲಿನಂತೆ ಬಡಿದಿರುವಂಥದ್ದು. ಹೀಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡಲಿಕ್ಕೆ ನಮ್ಮ ಜೊತೆ ಖ್ಯಾತ ಸಂಗೀತಗಾರರಂತ ನಿರ್ದೇಶಕರಾದಂಥ ಗುರುಕಿರಣ್ ಅವರಿದ್ದಾರೆ. ಸರ್, ನಿಮ್ಮ ಜೊತೆ ಸಾಕಷ್ಟು ಒಡನಾಟ ಇರುವಂಥದ್ದು, ಇವತ್ತು ಬೆಳಿಗ್ಗೆ ಅವರ ಅಗಲಿಕೆ ಆಗಿರುವಂಥದ್ದು, ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್ ಇವತ್ತು?
Dwarakish ಸರ್ ನನ್ನ ಲೆಕ್ಕದಲ್ಲಿ ಒಂದು ಲೆಜೆಂಡು. ಇನ್ನೊಂದು ಅಂಥ ಧೈರ್ಯಶಾಲಿ, ಸಾಹಸಿ ಚಿತ್ರರಂಗಕ್ಕೆ I think ಹುಟ್ಟಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಅವ್ರು ಮಾಡಿದ ಸಾಧನೆ ನನ್ನ ಲೆಕ್ಕದಲ್ಲಿ ಕನ್ನಡದಲ್ಲಿ ಡೆಫಿನೆಟ್ ಆಗಿ ಯಾವ ನಿರ್ಮಾಪಕನೂ ಮಾಡಿಲ್ಲ. ಅಷ್ಟು ರಿಸ್ಕ್ ತಗೊಂಡು ಬೇರೆ ಬೇರೆ ಪ್ಯಾಟರ್ನ್ ಚಿತ್ರ, ಈಗ ಆನಂದ್ ಭೈರವಿ ಆಗಲಿ, ಶ್ರುತಿ ಈ ಕಡೆಯಿಂದ ಇಲ್ಲಿ ಬೇರೆ ಪ್ಯಾಟರ್ನ್ ಟೋಟಲ್ ಚೇಂಜ್ ಮಾಡೋ ಚಿತ್ರಗಳನ್ನೆಲ್ಲ ಮಾಡಿದ್ದಾರೆ. ಸೊ ಅಂಥ ಈ ಆಫ್ರಿಕಾದಲ್ಲಿ ಶೀಲಾ, ರಿಚ್ನೆಸ್ಸಲ್ಲಿ ಸಿಂಗಾಪುರಲ್ಲಿ ರಾಜ ಕುಳ್ಳ ಆಗ್ಬೋದು, ಎಂಟರ್ಟೈನಿಂಗ್ ಚಿತ್ರಗಳು, ಪ್ರಚಂಡ ಕುಳ್ಳ, it is ಆ ಥರದ ವೆರೈಟಿ ಆಫ್ ಮೂವೀಸ್. 50 ವರ್ಷದ ಇತಿಹಾಸ ಇರೋ ಒಂದು ಪ್ರೊಡಕ್ಷನ್ ಕಂಪನಿ. ಸ್ವಲ್ಪ I think ಇನ್ನು ಇಂಡಸ್ಟ್ರಿಯಲ್ಲಿ ಆ ಥರದ್ದು ಇರೋದು ಕಷ್ಟ.
ಸರ್, ಈಗ ಸಾಕಷ್ಟು ಹೆಸರು ಮಾಡಿದಿರುವಂಥ ನಟ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಸಾಕಷ್ಟು ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ನಿಮ್ಮ ಜೊತೆಗೆ ಆಪ್ತಮಿತ್ರ ಫಿಲ್ಮ್ ಕೂಡ ಮಾಡಿರುವಂಥದ್ದು, ಆ ಒಂದು ನೆನಪನ್ನು ನೆನೆಸ್ಕೊಳ್ಳೋದು.
ಒಂದು ಚಿತ್ರ ನನ್ನ ಲೆಕ್ಕದಲ್ಲಿ ಅವರು 50 ಚಿತ್ರಗಳನ್ನು ಜಾಸ್ತಿ ಮಾಡಿದ್ದಾರೆ. ಸೊ ಅದರಲ್ಲಿ 5 ಚಿತ್ರಗಳಲ್ಲಿ ನಾನು ಭಾಗಿಯಾಗಿದ್ದೀನಿ. ಒಂಥರ ನನಗೆ ಅದು ಖುಷಿ. Of course Aptamitra was a major, ಒಂದು ಲೆಕ್ಕದಲ್ಲಿ ಸ್ಟೈಲ್ ಮೇಜರ್ ಹಿಟ್. ಸೊ ಅದರಲ್ಲಿ ನಾನು ಜೊತೆಗಿದ್ದೀನಿ ಅಂತ ಹೇಳೋಕ್ಕೆ ನನಗೆ ಒಂಥರ ಯಾವತ್ತೂ ಹೆಮ್ಮೆನೆ. ಸೊ ಅದಕ್ಕೆ ಕಾರಣ, ನಾನು ಇರೋ ಕಾರಣನೂ Dwarakish ಸರ್ ನನ್ನ ರೆಕಮೆಂಡ್ ಮಾಡಿದ್ದು. I think I can forget that.
ಈಗ ವಿಷ್ಣುವರ್ಧನ್ ಅವ್ರ ಜೊತೆಗೆ ಸಾಕಷ್ಟು ಚಿತ್ರಗಳನ್ನ ಮಾಡಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಇವತ್ತು ಅವರು ಇಲ್ಲ, Dwarakish ಅವರು ಇಲ್ಲ.
I think ಅವರ ಕಾಂಬಿನೇಷನ್, ವಿಷ್ಣು ಸರ್ Dwarakish ಅವರ ಕಾಂಬಿನೇಷನ್ ಎನಿ ಟೈಮ್ ಅದೊಂದು ಹಿಟ್ ಪೇರು. ಅವ್ರು ಮಾಡಿದ್ದು ನನ್ನ ಲೆಕ್ಕದಲ್ಲಿ ಹೆಚ್ಚಾಗಿ I think almost all super duper ಹಿಟ್ಸೆ ಆ ಕಾಂಬಿನೇಷನ್. ಆಮೇಲೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಆಗಿ ಬರೋದಂತ ಇರುತ್ತೆ, ಇವ್ರದ್ದು ಆ ಇಬ್ಬರು ಸೇರಿದಾಗ ಮ್ಯಾಜಿಕ್ ಅಂತ ಆಗತ್ತೆ. ಸೊ ಇವರಿಬ್ಬರು ಸೇರಿದಾಗ ಯಾವತ್ತೂ ಮ್ಯಾಜಿಕ್ ಆಗಿದೆ.
ನಿಮ್ಮ ಜೊತೆಗೆ ಕೊನೆಗೆ ಯಾವಾಗ ಮಾತನಾಡಿದ್ದು, ಭೇಟಿಯಾಗಿದ್ದು ಏನಾದ್ರು?
ನನಗೆ ಸ್ವಲ್ಪ ಒಂದು ತಿಂಗಳು, ಒಂದು ಏಳೆಂಟು ತಿಂಗಳ ಹಿಂದೆ ನಾನು ಭೇಟಿಯಾಗಿದೆ. ಒಂದು 2 ತಿಂಗಳ ಹಿಂದೆ ಮಾತಾಡಿದೆ ಫೋನಲ್ಲಿ ಅಷ್ಟೇ. ನಾನು ಡೈರೆಕ್ಟ್ ಸಿಗೋಕ್ಕಾಗಿಲ್ಲ ಇತ್ತೀಚೆಗೆ.
ಈಗ ಕಳೆದೊಂದು ವಾರದಿಂದ ಆರೋಗ್ಯ ಸ್ಥಿರವಾಗಿರಲಿಲ್ಲ ಅನ್ನುವಂಥದ್ದು, ಕೊನೆಯ ಲಾಸ್ಟ್ ಬಾರಿ ಕೂಡ ಇದಾಯ್ತು ಅಂತ ಒಂದು ವಿಚಾರ ಇದ್ದಿತ್ತು.
ಇಲ್ಲ, ಅಷ್ಟೊಂದು ಆರೋಗ್ಯ ಸಮಸ್ಯೆ ಅಷ್ಟಿರಲಿಲ್ಲ ಅವ್ರಿಗೆ. ಸ್ವಲ್ಪ ಮಾತಾಡೋಕ್ಕೆ ಸ್ವಲ್ಪ ಏಜ್ ರಿಲೇಟೆಡ್ ಅಂತ ಬಿಟ್ಟರೆ ಆರೋಗ್ಯ ಏನು ಕೆಟ್ಟೋಗಿರಲಿಲ್ಲ, ಏನು ಸಫರ್ ಏನಾಗಿರಲಿಲ್ಲ. ಅದೊಂದು ಖುಷಿ, ಅಂದರೆ ಸಫರ್ ಆಗಿಲ್ಲ ಅವರು.
1942ರಲ್ಲಿ ಜನಿಸಿ ಈ 24ರವರೆಗೂ ಬದುಕಿದ್ದಾರೆ. ಸಾಕಷ್ಟು ಏಳು ಬೀಳುಗಳನ್ನ ಕಂಡಂಥವರು.
ಬದುಕಿರೋದು ದೊಡ್ಡ ವಿಷಯ ಅಲ್ಲ, ಹೇಗೆ ಬದುಕಿರೋದು ಒಂದು ದೊಡ್ಡ ವಿಷಯ. ಅವ್ರು ಸಾಧನೆ ಮಾಡಿದ್ದಾರೆ, ಆ ಸಾಧನೆ ಇನ್ನೊಬ್ರು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಬದುಕಲ್ಲಿ ಒಂದು ಸಾರ್ಥಕತೆ ಇರಬೇಕು, ಸಾರ್ಥಕತೆ ಇದೆ ಅವರ ಬದುಕಲ್ಲಿ.
ಇದಿಷ್ಟು ಸಂಗೀತ ನಿರ್ದೇಶಕ ಸಂಯೋಜಕ ಗುರುಕಿರಣ್ ಅವರ ಮಾತು. ಬದುಕಿನಲ್ಲಿ ಸಾಕಷ್ಟು ಸಾರ್ಥಕತೆ ಇರಬೇಕು, ಸಾಧನೆಗಳನ್ನ ಸಾಕಷ್ಟು ಮಾಡಿದಂಥ Dwarakish ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಒಂದು ಸಾಧನೆ ಅಪಾರವಾದಂಥದ್ದು ಅನ್ನುವ ಮಾತನ್ನ ಹೇಳ್ತಿರುವಂಥದ್ದು. ಕ್ಯಾಮರಾ ಪರ್ಸನ್ ಪರಶುರಾಮ್ ಜೊತೆ guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.